ಭಾರತದ ಅತ್ಯುತ್ತಮ ಏರ್ಪೋರ್ಟ್, ಅತ್ಯಂತ ಲಾಭದಾಯಕ airport, most greenest and beautiful airport in the world. ಇಷ್ಟೆಲ್ಲ ಹೆಗ್ಗಳಿಕೆ ಸಿಕ್ಕಿರೋದು ನಮ್ಮ ಬೆಂಗಳೂರಿನ Kempegowda ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ.
First airport terminal in India to receive the prestigious 5-star airport terminal rating.
Airport Pakistan में आपको मिल जाए ना, लोग इधर घूमने जाएं और अंदर ही बैठे रहें।
ಇದನ್ನ ಗಾರ್ಡನ್ ಸಿಟಿ ಥೀಮ್ ಅಲ್ಲಿ ಡಿಸೈನ್ ಮಾಡಿದ್ದಾರೆ.
Finding that we wanted to integrate art into the design of Terminal 2.
ಬೆಂಗಳೂರಲ್ಲಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. 3 ಪೊಟೆನ್ಷಿಯಲ್ ಜಾಗಗಳನ್ನು ಕೂಡ ಗುರುತು ಮಾಡಿದ್ದಾರೆ.
Bengaluru may soon get a second airport.
ಬೆಂಗಳೂರಿನಲ್ಲಿ ಎರಡನೇ ಏರ್ಪೋರ್ಟ್ ಎಲ್ಲಿ ಅನ್ನುವಂಥ ಚರ್ಚೆ ಇತ್ತು.
ಇನ್ನು ಎರಡನೇ ಏರ್ಪೋರ್ಟ್ ಎಲ್ಲಾಗಬೇಕು?
ಈ ಇನ್ಫಾರ್ಮೇಶನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ.
Kempegowda.
Kempegowda.
Kempegowda international airport.
1939ರಲ್ಲಿ ವಾಲ್ಚಂದ್ ಹೀರಾಚಂದ್ ಅವರು ಭಾರತದಲ್ಲೂ ಏರ್ಕ್ರಾಫ್ಟ್ ಇಂಡಸ್ಟ್ರಿ ಇರಬೇಕು ಅಂತ ಯೋಚನೆ ಮಾಡ್ತಾರೆ. ಆಗ ಅವರು ಅಮೇರಿಕನ್ ಬಿಸ್ನೆಸ್ ಮೆನ್ ವಿಲಿಯಂ ಪೌಲಿ ಜೊತೆ ಸೇರಿ ಬ್ರಿಟಿಷ್ ಕ್ಯಾಬಿನೆಟಲ್ಲಿ ಏರ್ಕ್ರಾಫ್ಟ್ ಇಂಡಸ್ಟ್ರಿ ಹಾಕುವುದಕ್ಕೆ ಪರ್ಮಿಷನ್ ಕೇಳ್ತಾರೆ. ಆಗ ನಮ್ಮ ಮೈಸೂರಿನ ರಾಜರಾದ ಜಯಚಾಮರಾಜೇಂದ್ರ ಒಡೆಯರ್ ಅವರು ಬೆಂಗಳೂರಿನಲ್ಲಿ ಏರ್ಫೀಲ್ಡ್ ನಿರ್ಮಿಸೋಕೆ 200 ಎಕರೆ ಜಾಗವನ್ನು ಆಫರ್ ಮಾಡ್ತಾರೆ. 1940ರಲ್ಲಿ ಲಾಲ್ಚಂದ್ ಹೀರಾಚಂದ್ ಮತ್ತು ಇನ್ನೂ ಕೆಲವರು ಸೇರಿ ಒಂದು ಏರ್ಕ್ರಾಫ್ಟ್ ಕಂಪ್ನಿನ ಓಪನ್ ಮಾಡ್ತಾರೆ. ಅದೇ HAL, Hindustan Aeronautics Limited. 1946ರಲ್ಲಿ ಈ ಏರ್ಪೋರ್ಟಲ್ಲಿ ಮೊದಲ ಬಾರಿಗೆ ಕಮರ್ಷಿಯಲ್ ಏರ್ಪ್ಲೇನ್ ಶುರುವಾಗುತ್ತೆ. ಡೆಕ್ಕನ್ ಏರ್ವೇಸ್ ಅವರು ಬೆಂಗಳೂರಿನಿಂದ ಹೈದರಾಬಾದ್ಗೆ ಒಂದು ಕಮರ್ಷಿಯಲ್ ಏರ್ಪ್ಲೇನನ್ನು ಬಿಡ್ತಾರೆ. HAL ಇಂದ ಇಂಡಿಯಾದ ಮೇಜರ್ ಸಿಟೀಸ್ಗೆ ಕನೆಕ್ಟಿವಿಟಿ ಶುರುವಾಯಿತು. ಆಗ ಪ್ರತಿ ದಿನಕ್ಕೆ 5 ಅರೈವಲ್ ಮತ್ತು 5 ಡಿಪಾರ್ಚರ್ ಮಾತ್ರ ಆಗ್ತಾ ಇತ್ತು. 1981ರಲ್ಲಿ HAL ಪ್ರತಿ ವರ್ಷಕ್ಕೆ 5,50,000ಕ್ಕಿಂತಲೂ ಹೆಚ್ಚು ಪ್ಯಾಸೆಂಜರ್ಸ್ಗೆ ಸರ್ವಿಸ್ನ ಪ್ರೊವೈಡ್ ಮಾಡ್ತಾ ಇತ್ತು. 1997ರಲ್ಲಿ ಪರ್ ಡೇ 6,000ಕ್ಕಿಂತ ಹೆಚ್ಚು ಪ್ಯಾಸೆಂಜರ್ಸ್ ಆದರು ಮತ್ತು 1995ರಲ್ಲಿ ಮೊದಲ ಇಂಟರ್ನ್ಯಾಷನಲ್ ಫ್ಲೈಟ್ ಸಿಂಗಾಪುರ್ಗೆ ಹಾರಿತು. 1999ರಲ್ಲಿ ಪ್ಯಾಸೆಂಜರ್ಸ್ ಜಾಸ್ತಿ ಆಗಿದ್ದಕ್ಕೆ ಒಂದು ಹೊಸ ಇಂಟರ್ನ್ಯಾಷನಲ್ ಟರ್ಮಿನಲ್ ಕೂಡ ಓಪನ್ ಮಾಡಿದ್ರು. ಆದರೂ ಕೂಡ ಇಷ್ಟೊಂದು ಪ್ಯಾಸೆಂಜರ್ಸ್ನ ಹ್ಯಾಂಡಲ್ ಮಾಡೋದಕ್ಕೆ ಕಷ್ಟ ಆಗ್ತಾ ಇತ್ತು. ಆಗ ಗೌರ್ಮೆಂಟ್ಗೆ ಒಂದು ಹೊಸ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬೇಕು ಅಂತ ಅನ್ನಿಸ್ತು. ಈ ವಿಷಯವಾಗಿ ಪ್ರಿಪರೇಷನ್ಸ್ ಕೂಡ ಶುರುವಾಯಿತು ಮತ್ತು Airport Authority of India location search ಮಾಡೋದಕ್ಕೆ ಒಂದು ಪ್ಯಾನಲ್ ಅನ್ನು ಕೂಡ ಮಾಡ್ತು. 1999ರಲ್ಲಿ Airport Authority of India, KSIIDC ಮತ್ತು ಪ್ರೈವೇಟ್ ಕಂಪನೀಸ್ ಎಲ್ಲರೂ ಸೇರಿ MOUನ ಸೈನ್ ಮಾಡ್ತಾರೆ. ಇದರಲ್ಲಿ 26% ಗೌರ್ಮೆಂಟ್ದು ಮತ್ತು 76% ಪ್ರೈವೇಟ್ ಕಂಪನಿ ಸ್ಟೇಕ್ ಅಂತ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡ್ತಾರೆ.
ಈ ಜಾಯಿಂಟ್ ವೆಂಚರ್ಗೆ BIAL ಅಂದರೆ bengaluru ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಲಿಮಿಟೆಡ್ ಅಂತ ಹೆಸರನ್ನು ಕೂಡ ಕೊಡ್ತಾರೆ. bengaluru ಏರ್ಪೋರ್ಟನ್ನು 3780 ಎಕರೆಯಲ್ಲಿ 1900 ಕೋಟಿ ಖರ್ಚು ಮಾಡಿ ಕಟ್ಟಲಾಯಿತು. 2008ರಲ್ಲಿ ಇದರ ಉದ್ಘಾಟನೆ ಆಯಿತು. ಲೇಟ್ 2010ರಲ್ಲಿ IT industry ಬೂಮಿಂದ bengaluru ಸಿಟಿಯ ಪಾಪ್ಯುಲೇಷನ್ ಜಾಸ್ತಿ ಆಯಿತು. ಸೊ ಇದರಿಂದ ಏರ್ ಟ್ರಾಫಿಕ್ ಕೂಡ ಜಾಸ್ತಿ ಆಗ್ತಾನೆ ಹೋಯಿತು. ಜೂನ್ 2011ರಲ್ಲಿ ಏರ್ಪೋರ್ಟ್ ಎಕ್ಸ್ಪ್ಯಾನ್ಷನ್ ಅನ್ನು ಸ್ಟಾರ್ಟ್ ಮಾಡಿದ್ರು ಮತ್ತು ಡಿಸೆಂಬರ್ 2013 ಹೊತ್ತಿಗೆ ಈ ಎಕ್ಸ್ಪ್ಯಾನ್ಷನ್ ಕಂಪ್ಲೀಟ್ ಆಯಿತು. ಇದಾದ ನಂತರ ಏರ್ಪೋರ್ಟ್ನ ರೀಡಿಸೈನ್ ಮಾಡಿದ್ರು, ಹೊಸ ಸ್ಟ್ರಕ್ಚರ್ಗಳನ್ನು ಬಿಲ್ಡ್ ಮಾಡಿದ್ರು ಮತ್ತು bengaluru ಏರ್ಪೋರ್ಟ್ಗೆ kempegowda ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ಹೊಸದಾಗಿ ನಾಮಕರಣ ಕೂಡ ಮಾಡಿದ್ರು. ಪ್ಯಾಸೆಂಜರ್ಸ್ ಟ್ರಾಫಿಕ್ ಇನ್ನೂ ಜಾಸ್ತಿ ಆಗಿದ್ದರಿಂದ ಏರ್ಪೋರ್ಟನ್ನು ಎಕ್ಸ್ಪ್ಯಾಂಡ್ ಮಾಡಿ T2 terminal ಕೂಡ ಮಾಡಿದ್ರು. T2 ಟರ್ಮಿನಲ್ನ ಗಾರ್ಡನ್ ಸಿಟಿ ಬೆಂಗಳೂರಿಗೆ ಟ್ರಿಬ್ಯೂಟ್ ಆಗಿ ಡಿಸೈನ್ ಮಾಡಿದ್ರು. ಇದು ನವೆಂಬರ್ 2022ರಲ್ಲಿ ಉದ್ಘಾಟನೆ ಆಯಿತು. ಈ T2 ಟರ್ಮಿನಲ್ನ 2,55,000 ಸ್ಕ್ವೇರ್ ಮೀಟರ್ ಏರಿಯಾದಲ್ಲಿ 5,000 ಕೋಟಿ ಖರ್ಚು ಮಾಡಿ ನಿರ್ಮಿಸಿದ್ದಾರೆ. ಇನ್ನು ನಮ್ಮ kempegowda ಏರ್ಪೋರ್ಟ್ಗೆ ಯಾಕೆ ಅಷ್ಟೊಂದು ಅವಾರ್ಡ್ಸ್ ಬಂದಿದೆ, ಇದರ ವಿಶೇಷತೆ ಏನು ಅಂತ ನೋಡೋಣ. ನವೆಂಬರ್ 2022ರಲ್ಲಿ ಸ್ಟ್ಯಾಚ್ಯೂ ಆಫ್ ಪ್ರಾಸ್ಪೆರಿಟಿ ಹೆಸರಿನ ನಾಡಪ್ರಭು ಕೆಂಪೇಗೌಡರ 108 ಅಡಿ ಪ್ರತಿಮೆಯನ್ನ ಅನಾವರಣ ಕೂಡ ಮಾಡಲಾಗಿದೆ. ಇದನ್ನ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ ಅವರು tallest statue of cities founder ಅಂತ ಕೂಡ ಗುರುತಿಸಿದ್ದಾರೆ. ಈ ಏರ್ಪೋರ್ಟ್ ಪ್ರಾಫಿಟಬಲ್ ಏರ್ಪೋರ್ಟ್ ಮಾತ್ರ ಅಲ್ಲ, greenest and sustainable airport in the world ಕೂಡ ಹೌದು. ಹೇಗೆ ಅಂದರೆ ಈ ಏರ್ಪೋರ್ಟ್ ಆಪರೇಟ್ ಆಗೋದು 100% ಸೋಲಾರ್ ಎನರ್ಜಿಯಿಂದ. ಜೊತೆಗೆ ಈ ಏರ್ಪೋರ್ಟಲ್ಲಿ 50 ಕಿಲೋಮೀಟರ್ ಅಷ್ಟು ರೋಡನ್ನು ಪ್ಲಾಸ್ಟಿಕ್ ವೇಸ್ಟಿಂದಾನೇ ಮಾಡಿದ್ದಾರೆ. ಈ ಏರ್ಪೋರ್ಟಲ್ಲಿ 630ಕ್ಕೂ ಹೆಚ್ಚು ಎಂಡಮಿಕ್ ಪ್ಲಾಂಟ್ ಸ್ಪೀಸೀಸ್ ಇದೆ. ಈ ಏರ್ಪೋರ್ಟ್ ವಾಟರ್ ಪಾಸಿಟಿವ್ ಕೂಡ ಹೌದು. ಅದು ಹೇಗೆ ಅಂದರೆ ಇಲ್ಲಿ ಯೂಸ್ ಮಾಡೋ ನೀರಿಗಿಂತ ಹೆಚ್ಚು ನೀರನ್ನು ಪ್ರೊಡ್ಯೂಸ್ ಮಾಡ್ತಾರೆ because of rain water harvesting. ಈ ನೀರನ್ನು ಟ್ರೀಟ್ ಮಾಡಿ ಬೆಂಗಳೂರಿನ ಲೇಕ್ಸ್ ಮತ್ತು ಆಕ್ವಿಫೈಯರ್ಸ್ನ ರೀಚಾರ್ಜ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಇನ್ನು ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ ಕೂಡ ಈ ಏರ್ಪೋರ್ಟ್ ಟಾಪಲ್ಲಿದೆ. ಇಲ್ಲಿ ದಿನಕ್ಕೆ 20 ಟನ್ನಷ್ಟು ವೇಸ್ಟ್ ಪ್ರೊಡ್ಯೂಸ್ ಆಗುತ್ತೆ. ಮತ್ತು ಈ ವೇಸ್ಟನ್ನು ಎನರ್ಜಿಯಾಗಿ ಕನ್ವರ್ಟ್ ಮಾಡೋಕ್ಕೆ ಒಂದು ನೆದರ್ಲ್ಯಾಂಡ್ ಬೇಸ್ಡ್ ಕಂಪ್ನಿ ಒಂದು ಪ್ಲ್ಯಾಂಟನ್ನು ಬಿಲ್ಡ್ ಮಾಡ್ತಾ ಇದ್ದಾರೆ. ಕರ್ನಾಟಕ ಹೆರಿಟೇಜನ್ನು ಡಿಸ್ಪ್ಲೇ ಮಾಡೋದಕ್ಕೆ 43 ಆರ್ಟಿಸ್ಟ್ಗಳಿಂದ ಮಾಡಿಸಿದ 60 ಆರ್ಟ್ ಪೀಸನ್ನು ಡಿಸ್ಪ್ಲೇಗೆ ಹಾಕಿದ್ದಾರೆ. ಇನ್ನು ಜನರಲಿ ಏರ್ಪೋರ್ಟ್ಗಳಲ್ಲಿ ದೊಡ್ಡ ತಲೆನೋವು ಅಂದರೆ ಸೆಕ್ಯೂರಿಟಿ ಚೆಕ್, ಅದನ್ನು ಕೂಡ ಇಲ್ಲಿ ಸಾಲ್ವ್ ಮಾಡಿದ್ದಾರೆ. CTX x ray ಮೆಷಿನ್ಗಳಿವೆ. ಇದರಿಂದ ಪ್ಯಾಸೆಂಜರ್ಸ್ ತಮ್ಮ ಎಲೆಕ್ಟ್ರಾನಿಕ್ಸ್ ಐಟಮ್ಸ್ ಮತ್ತು ಲ್ಯಾಪ್ಟಾಪ್ಸನ್ನು ಈಸಿಯಾಗಿ ಬ್ಯಾಗಲ್ಲೇ ಇಡ್ಬೋದು. ಸೊ ಇದರಿಂದ ಯಾವುದೇ ಅಡೆತಡೆ ಇಲ್ಲದೆ ಸೆಕ್ಯೂರಿಟಿ ಚೆಕ್ ತುಂಬ ಈಸಿಯಾಗಿ ಆಗುತ್ತೆ. ಅಷ್ಟೇ ಅಲ್ಲ, Bengaluru airport is the first airport in metaverse. ಅಂದರೆ ನೀವು ಇಲ್ಲಿ ಕಾಲ್ ಕೂಡ ಇಡದೆ bengaluru ಏರ್ಪೋರ್ಟ್ನ ಮೆಟಾ ವರ್ಷನ್ ಅಂದರೆ ಮೆಟಾಪೋರ್ಟನ್ನು ಡಿಜಿಟಲಿ ನೋಡ್ಬೋದು. ಮತ್ತು ಈ ಏರ್ಪೋರ್ಟಲ್ಲಿ ನ್ಯೂರೋ ಡೈವರ್ಜೆಂಟ್ ಪೇಷಂಟ್ಸ್ಗೆ ಇಂಡಿಯಾದ ಫಸ್ಟ್ ಸೆನ್ಸರಿ ರೂಮನ್ನು ಡಿಸೈನ್ ಮಾಡಿದ್ದಾರೆ. ಈ ರೂಮಲ್ಲಿ ಪೇಷಂಟ್ಸ್ಗೆ ಕಾಮಿಂಗ್ ಎನ್ವಿರಾನ್ಮೆಂಟ್ ಮತ್ತು ಏರ್ಪೋರ್ಟ್ನ ಜನದಟ್ಟಣೆಯಿಂದ ಆಗುವ ಸೆನ್ಸರಿ ಸೆನ್ಸಿಟಿವಿಟೀಸಿಂದ ಪಾರ್ ಮಾಡುತ್ತೆ. ಇಷ್ಟೆಲ್ಲ ಫೆಸಿಲಿಟೀಸ್ ಇರೋದ್ರಿಂದ ಪ್ಯಾಸೆಂಜರ್ಸ್ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದ್ದಾರೆ. ಸೊ terminal 3 ಕೂಡ ಕಟ್ಟೋ ಪ್ಲ್ಯಾನ್ ಇದೆ. ಈಗ bengaluru airport ಬಗ್ಗೆ ಇರುವ ಮೇಜರ್ ಕಂಪ್ಲೇಂಟ್ ಬಗ್ಗೆ ಬರೋಣ. ಅದೇನು ಅಂದರೆ, ಯಾಕೆ bengaluru airport ಸಿಟಿಯಿಂದ ತುಂಬ ದೂರ ಇದೆ ಅಂತ. bengaluru airport ಇಷ್ಟೊಂದು ಎಕ್ಸ್ಪ್ಯಾನ್ಷನ್ ಆಗೇ ಆಗುತ್ತೆ ಅಂತ BIL ಅವರಿಗೆ ಮೊದಲೇ ಗೊತ್ತಿತ್ತು. ಹಾಗಾಗಿನೇ ಅವರು devanahalli ಯಲ್ಲಿ ಏರ್ಪೋರ್ಟ್ ಮಾಡಿದ್ದು. ಅಕಸ್ಮಾತ್ ಸಿಟಿಯಲ್ಲಿ ಏರ್ಪೋರ್ಟ್ ಮಾಡಿದ್ದಿದ್ರೆ ಇಷ್ಟೊಂದು ಎಕ್ಸ್ಪ್ಯಾನ್ಷನ್ ಮಾಡೋದಕ್ಕೆ ಅವಕಾಶನೇ ಇರಲಿಲ್ಲ. ಸೊ ಸುಮ್ಮನೆ ಏರ್ಪೋರ್ಟ್ ದೂರ ದೂರ ಅಂತ ಕಂಪ್ಲೇಂಟ್ ಮಾಡೋದು ತಪ್ಪು ಅಂತ ಅನಿಸುತ್ತೆ. ಇನ್ನು ಈ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಬ್ಲೂ ಲೈನ್ ಮೆಟ್ರೋ ಕೂಡ ಆಗ್ತಾ ಇದೆ. ಇದು 2026ರ ಹೊತ್ತಿಗೆ ಕಂಪ್ಲೀಟ್ ಆಗುವಂಥ ಎಕ್ಸ್ಪೆಕ್ಟೇಷನ್ಸ್ ಇದೆ. ಇದರ ಜೊತೆ ಸಬರ್ಬನ್ ರೈಲ್ ನೆಟ್ವರ್ಕ್ ಕೂಡ ಮಾಡ್ತಾ ಇದ್ದಾರೆ. ಇದರ ಒಂದು ಸ್ಟೇಷನ್ ಏರ್ಪೋರ್ಟ್ಗೆ ಕನೆಕ್ಟ್ ಆಗುತ್ತೆ. ಈಸ್ಟರ್ನ್ ಕನೆಕ್ಟಿವಿಟಿ ಟನಲ್ ಅನ್ನೋ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಇದರಿಂದ ವೈಟ್ಫೀಲ್ಡ್, ಮಹದೇವಪುರ, ಸರ್ಜಾಪುರ ಇಲ್ಲಿಂದ ಏರ್ಪೋರ್ಟ್ಗೆ ಇರೋ ಟ್ರಾವೆಲ್ ಟೈಮ್ 30 ನಿಮಿಷ ಕಡಿಮೆ ಆಗುತ್ತೆ. 2030ರಷ್ಟರಲ್ಲಿ ಎಲ್ಲ ಎಕ್ಸ್ಪ್ಯಾನ್ಷನ್ ಮಾಡಿದ ಮೇಲೆ kempegowda ಏರ್ಪೋರ್ಟ್ ತನ್ನ ಮ್ಯಾಕ್ಸಿಮಮ್ ಕೆಪಾಸಿಟಿಯನ್ನು ರೀಚ್ ಆಗುತ್ತೆ. ಅಂದರೆ ವರ್ಷಕ್ಕೆ 9 ಕೋಟಿಯಷ್ಟು ಪ್ಯಾಸೆಂಜರ್ಸ್ ಇಲ್ಲಿಂದ ಹಾರಾಟ ಮಾಡ್ತಾರೆ. ಸೊ ಬೆಂಗಳೂರಲ್ಲಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದಾರೆ. 3 ಪೊಟೆನ್ಷಿಯಲ್ ಜಾಗಗಳನ್ನು ಕೂಡ ಗುರುತು ಮಾಡಿದ್ದಾರೆ. ಮೊದಲನೆಯದು bengaluru ಅರ್ಬನ್ ಡಿಸ್ಟಿಕ್ಕಲ್ಲಿ, ಎರಡನೆಯದು ರಾಮನಗರ ಡಿಸ್ಟಿಕ್ಕಲ್ಲಿ ಮತ್ತು ಮೂರನೆಯದು ನೆಲಮಂಗಲದ ಕುಣಿಗಲ್ ರೋಡ್ ಹತ್ರ. ಇನ್ನೊಂದು ವಿಚಾರ ಅಂದರೆ, ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಪ್ರಕಾರ 2 ಏರ್ಪೋರ್ಟ್ಗಳ ನಡುವೆ 150 ಕಿಲೋಮೀಟರ್ ಅಷ್ಟು ಡಿಸ್ಟೆನ್ಸ್ ಇರಬೇಕು. ಆದರೆ ಈ ಯಾವ ಲೊಕೇಶನ್ಗಳು ಕೂಡ bengaluru ಇಂಟರ್ನ್ಯಾಷನಲ್ ಏರ್ಪೋರ್ಟಿಂದ 150 ಕಿಲೋಮೀಟರ್ಗಿಂತ ಜಾಸ್ತಿ ದೂರ ಇಲ್ಲ. ಈಗ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಮಾಡೋದಕ್ಕೆ ಕರ್ನಾಟಕದಲ್ಲಿ ಬೇರೆ ಯಾವ ಸಿಟಿಗಳು ಇಲ್ವಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜೊತೆಗೆ IT ಕಂಪನಿಗಳನ್ನು ಕೂಡ ಅದೇ ನಗರದಲ್ಲಿ ಶುರು ಮಾಡ್ಬೋದಲ್ವಾ ಅಂತಲೂ ಕೂಡ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಜೊತೆಗೆ ಕರ್ನಾಟಕದ ಯಾವ ನಗರದಲ್ಲಿ ಎರಡನೇ ಇಂಟರ್ನ್ಯಾಷನಲ್ ಏರ್ಪೋರ್ಟನ್ನು ಮಾಡಿದ್ರೆ ಸೂಕ್ತ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ರೀತಿಯ ಇಂಟ್ರೆಸ್ಟಿಂಗ್, ಇನ್ವೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ಮಾಹಿತಿಗಾಗಿ Jar App Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.